ಹ್ಞೂ.
ಇವಾಗ ಒಂದು ಸ್ವಿಫ್ಟ್ ಕಳ್ಸಿದ್ದೀನಿ ಸರ್.
ಓಕೆ, ಸ್ವಿಫ್ಟ್ ವಿಡಿಯೋನಾ ವಿ ಎಕ್ಸ್ ಐಯಾ?
ಇಲ್ಲ, V X I, single owner.
petrol variant.
ಹ್ಞೂ, ಡಾಕ್ಟ್ರದ್ದು ಸಿಂಗಲ್ ಓನರು.
ಹಾಂ ಹಾಂ.
ಎಪ್ಪತ್ತ ಮೂರು ಸಾವಿರ ಓಡಿದ್ದು ಸರ್.
ಓಕೆ, ಯಾವ್ದು ಮಾಡಲು ಸರ್ ಅದು?
Two thousand ten.
Okay, ಎರಡು ಸಾವಿರದ ಹತ್ತು ಸಿಂಗಲ್ ಓನರ್ ಗಾಡಿ.
ಹೌದೌದು, ಪೆಟ್ರೋಲ್.
ಓಕೆ ಓಕೆ, ಪೆಟ್ರೋಲ್ ಗಾಡಿ.
ಹೌದೌದು, ಸಿಂಗಲ್ ಡಾಕ್ಟ್ರದ್ದು ಅದು.
ಓಕೆ.
ಹಾಂ.
ಏನೆಲ್ಲ ಶೋರೂಮ್ ಸರ್ವಿಸಾ?
ಹೌದು ಸರ್, ಶೋರೂಮ್ದೆ ಮ್ಯಾಗ್ವಿಲ್ ಇದೆ.
ಹಾಂ.
ಆ, ನೋಡಿದ್ರಲ್ಲ ನೀವು ಫೋಟೋ, ಮ್ಯಾಗ್ವಿಲ್ ಇದೆ ಗಾಡಿ, ಗುಡ್ ಕಂಡೀಷನ್ ಇದೆ ಸರ್.
ಓಕೆ. ಹ್ಞೂ ಹ್ಞೂ.
ಟೈರ್ ಗಿಯರ್ ಎಲ್ಲ.
ಟೈರೆಲ್ಲ ಚೆನ್ನಾಗಿದಾವಾ?
ಹೌದೌದು ಹೌದು.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದಾವೆ ಸರ್ ಎರಡು?
ಎಲ್ಲ ಫುಲ್ ಇದೆ ಸರ್, ಈಗ ಮಾಡಿದ್ದು.
ಫ್ರೆಶ್ ಆಗಿದಾವಾ?
ಹೌದೌದು.
ಓಕೆ, ಕಂಡೀಷನ್ ಎಲ್ಲ ಓಕೆ ಇದೆಯಾ?
ಓಕೆ ಓಕೆ, ರನ್ನಿಂಗ್ ಕಂಡೀಷನ್ ಓಡಿಸಿ ನೋಡಿ ತಗೋಬೋದು.
ಓಕೆ, ಗಾಡಿ ಟಚಪ್ಪು ರೀಪೇಂಟು?
ಏ ಇಲ್ಲ, ಸುಮ್ಗೆ ಬಂಪರ್ ಮಾತ್ರ ರಿಪೇಂಟ್ ಆಗಿದೆ ಸರ್.
ಹಾಂ ಹಾಂ.
ಅಷ್ಟೇ.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಸರ್?
ಹ್ಞೂ, ಒರಿಜಿನಲ್ ಸರ್, ಸಿಂಗಲ್ ಓನರು ಡಾಕ್ಟ್ರದ್ದು.
ಹಾಂ.
ಹ್ಞೂ.
Okay, seat covers, A C, power steering, power window
ಹ್ಞೂ, ಎಲ್ಲ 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 ಇದೆ.
ಎಲ್ಲ ಓಕೆ ಇದೆ?
ಹೌದೌದು.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇಲ್ಲಿ Govardhan theatre, Yeshwanthpur.
Okay, Bengaluru Yeshwanthpur Govardhan theatre.
ಹಾಂ, ಹೌದೌದು, ಅಲ್ಲಿ ಬಂದು ಫೋನ್ ಮಾಡಿದ್ರೆ ಅಲ್ಲೇ ಇದೆ.
ಹ್ಞೂ, ಓಕೆ, ಗಾಡಿ rate sir?
Sir, two seventy ಹೇಳ್ತೀವಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಟೂ ಫಿಫ್ಟಿ ಮಟ್ಟ ಮಾಡಿಕೊಡ್ತೀವಿ ಸರ್.
ಒಂದು ಎರಡೂವರೆ ಲಕ್ಷಕ್ಕೆ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮಾಡ್ತೀವಿ, ನಿಮ್ಮ ಕಡೆಯಿಂದ ಬಂದರೆ.
ಹಾಂ ಹಾಂ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್, ಇದೇ ಹಾಕಿ.
ಸರಿ ಸರ್.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.